ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊಣ್ಣೂರು.
ಕ್ರಮ ಆಗ್ತೈತಿ. ಸಿಸಿ ಕ್ಯಾಮೆರಾ ಕುಣಿಸ್ತಾವ ತಕ್ಷಣ ಕಮಿಟಿ ಅವ್ರು ಹೇಳಿದ್ರು. ಆದ್ರೂ ಸಿಸಿಟಿವಿ, ಸಿಸಿ ಕ್ಯಾಮೆರಾ ಕುಣಿಸ್ಲಿಲ್ಲ. ಅದಕ್ಕ ಕಮಿಟಿ ಅವರ ಪರವಾಗಿ ನಾವು ವಿಷಾದ ವ್ಯಕ್ತಪಡಿಸಿ ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ತೇವೆ. ಯಾಕಪ್ಪ ಅಂದ್ರೆ ಅದಕ್ಕ ಆದಂತ ಒಂದು ಆರ್ಥಿಕ ಕೊರತೆ ಇತ್ತು. ಜಾತ್ರೆ ಚಾಲು ಆದ ಬಳಿಕ ಸಾಕಷ್ಟು ಪಟ್ಟಿಗಳು ಬಂದವು. ಜಾತ್ರೆ ಚಾಲು ಆದ 2-3 ದಿವಸ ತನಕನು ನಾವು ವೈಯಕ್ತಿಕವಾಗಿ ನಾನು ಹೇಳಿದಿಲ್ಲ, ನಾನು ಹೋಗಿದ್ದೆನು. ಜಾತ್ರೆ ಚಾಲು ಆದ 2-3 ದಿವಸ ತನಕ ಪಟ್ಟಿ ವಸೂಲಿ ಮಾಡಿದೆವು. ಆದ್ರೂ ಸಹಿತ ಆರ್ಥಿಕ ಕೊರತೆ ಇರೋ ಕಾರಣಕ್ಕಾಗಿ ಮಾಡಿದೆವು. ಅಕಸ್ಮಾತ್ ಮತ್ತ ನಮ್ಮ ಗೌರವ ಒಂದು ಖೇದಕರ ಸಂಗತಿಯನ್ನು ವ್ಯಕ್ತಪಡಿಸ್ತಾರೆ. ಯಾಕಪ್ಪ ಅಂದ್ರೆ ಎಲ್ಲಾ ಇವತ್ತಿನ ಕುಟುಂಬ ಹಾಳಾಗೋದಕ್ಕ, ಯಾವುದೋ ಒಂದು ಗಲಭೆ ಆಗೋದಕ್ಕ, ಯಾವುದೋ ಒಂದು ದ್ವೇಷ ಭಾವನೆ ಬೆಳೆಯೋದಕ್ಕ, ನಾವು ಆರ್ಥಿಕವಾಗಿ ಹಾಳಾಗೋದಕ್ಕ ಎಲ್ಲದಕ್ಕೂ ಮೂಲ ಕಾರಣ ಏನಪ್ಪಾ ಅಂತಂದ್ರ ಕುಡಿತ. ಮಹಾತ್ಮ ಗಾಂಧೀಜಿ ಅವರು ಅಂದ ಹೇಳಿದಾರೆ. ಅದನ್ನ ನಾವು ಕಡಿಮೆ ಮಾಡಿ ಕಿಸಿಂದ ನೀವು ವೈಯಕ್ತಿಕವಾಗಿ ನಮ್ ನಮ್ದು ಇದ್ದಪ್ಪ ಅಂದ್ರ ನಮ್ಮ ಮನೆಗೆ ಸೀಮಿತವಾಗಿ ಇಟ್ಕೊಂಡು ಜಾತ್ರೆಗೆ ಅದನ್ನ ತರೋದು ಬೇಡ. ಅದಕ್ಕಾಗಿ ನಾವೆಲ್ಲರೂ ಒಂದು ಆ ಗೌರಿಗೆ ಆಶ್ವಾಸನೆ ಕೊಡೋಣ. ಇಲ್ಲಿ ಸೇರಿದಂತ ಈ ಊರಿನ ಎಲ್ಲಾ ಜನರು ಆ ರೀತಿ ಯಾವುದೋ ಒಂದು ಅಹಿತಕರ ಘಟನೆ ಆಗದಂತೆ ನಾವು ಅವ್ರಿಗೆ ಭರವಸೆ ಕೊಡೋಣ. ಆಮೇಲೆ ಇನ್ನು ರಮೇಶ್ ಹಿರೇಮಠ ಅವರು ಕೇಳಿದಂತ ಪ್ರಶ್ನೆಗೆ, ಇನ್ನು ಮುಂದಿನ ಈ ಸಲ ಜಾತ್ರೆ ಆಗಿ ನಾವು ಸಿಸಿ ಕ್ಯಾಮೆರಾ ಕುಣಿಸೋದೇ ಬೇಡ ಅನ್ನೋದು ಸವಿಸ್ತಾರವಾಗಿ ತಮ್ಮನ್ನು ಕರ್ಕೊಂಡನೆ ಎಲ್ಲ ಚರ್ಚೆ ಮಾಡಿ ಅದ್ ನಿರ್ಣಯ ಮಾಡ್ತೇವೆ. ಆಮೇಲೆ ಹೋದ ಸಲ ಏನಾಯ್ತಪ್ಪ ಅಂತಂದ್ರ, ಮೊದಲನೇ ಮೀಟಿಂಗ್ದಾಗನ ವಿಶೇಷವಾಗಿ ಎಲ್ಲಾ ಚರ್ಚೆಗಳು ಮುಗಿದು ಯಾವ ವಿಷಯವನ್ನು ಪೆಂಡಿಂಗ್ ಉಳಿಲಿಲ್ಲ. ಎಲ್ಲಾರು ಜಾತ್ರೆ ಕಾರ್ಯಕ್ರಮಕ್ಕನ್ನ ನಾವು ಗಂಟು ಬಿದ್ದು ಜಾತ್ರೆ ಮುಗೀತು. ಮತ್ತೆಲ್ಲರೂ ನಮ್ಮ ನಮ್ಮ ಮನ್ಯಾಗ ಹೋದ್ರು. ಮತ್ತೆ ಹೊಳ್ಳಿ ಜಾತ್ರೆ ಬಂದಾದ್ಮೇಲೆ ನಾವು ಮತ್ತೆ ಕೂಡಿದೆವು. ಇಲ್ಲಪ್ಪ ಅಂದ್ರೆ ಕೊಡುವಂತ ಪ್ರಸಂಗ ಬರ್ತಿರ್ಲಿಲ್ಲ. ಇನ್ನು ಲೆಕ್ಕಪತ್ರ ವಿಷಯವಾಗಿ ಕೆಲವೊಂದಿಷ್ಟು ಅವರ ನಿಗದಿಪಡಿಸಿದಂತ ವ್ಯಕ್ತಿಗಳಿದ್ರು. ಆ ಲೆಕ್ಕಪತ್ರವನ್ನ ಆಯಾ ದೇವಸ್ಥಾನದ ಸಾರ್ವಜನಿಕವಾಗಿ ಅವ್ರು ಇಟ್ಟಿದ್ದಾರೆ. ಆದ್ರೂ ಅವ್ರು ಹೇಳಿದ್ರು ಸೂಕ್ತ ಐತಿ. ಒಂದ ಮೀಟಿಂಗ್ದಾಗನೇ ಎಲ್ಲಾ ಚರ್ಚೆ ಮಾಡಿ ಎಲ್ಲಾ ಬಗೆಹರ್ಸಕ್ ಸಾಧ್ಯ ಇಲ್ಲ. ಯಾಕಂದ್ರೆ 1947ರಾಗ ಸ್ವತಂತ್ರ ಸಿಕ್ಕಿದ್ದಪ್ಪ ಅಂತಂದ್ರ 1940ರಾಗ ಹೋರಾಟ ಚಾಲು ಆಗಿಲ್ಲ. ಅದ್ರ ಹಿಂದೆ 100 ವರ್ಷ ಹೋರಾಟ ಮಾಡಿದ್ದಾರೆ. ಹಂಗ ನಮ್ಮದು 9 ವರ್ಷಕ್ಕೊಮ್ಮೆ ಜಾತ್ರೆ ಆಗತೈತಿಪ್ಪ ಅಂತಂದ್ರ ಅಟ್ಲೀಸ್ಟ್ ಒಂದು ಎರಡು, ಮೂರು, ನಾಲ್ಕು ಮೀಟಿಂಗ್ ಮಾಡೋದು ಏನ್ ತೊಂದರೆ ಇಲ್ಲ. ಇವತ್ತು ಯಾವುದೇ ವಿಷಯಗಳು ಪೆಂಡಿಂಗ್ ಉಳಿದಪ್ಪ ಅಂತಂದ್ರೆ ಮತ್ತೊಂದು ವಾರ ಬಿಟ್ಟು, ಮತ್ತೆ 15 ದಿವಸ ಬಿಟ್ಟು ಅದರ ಬಗ್ಗೆ ಚರ್ಚೆ ಮಾಡುವಂತ ಪ್ರಯತ್ನ ನಾವು ಮಾಡ್ತೇವೆ ಅಂತ ಹೇಳಿಸಿಂದ ಹಿರಿಯರ ಮುಖಾಂತರ ಅವ್ರಿಗೊಂದು ಆಶ್ವಾಸನೆ ಕೊಡ್ತೇವೆ. ಇದನ್ನ ದಯವಿಟ್ಟು ನಮ್ಮ ಹಿರಿಯರು ಮಾಡ್ತೇವೆ ನಮ್ಮ ವಿನೋದನ್ನ ಕರ್ಮಿಂಗ್ ಅವರು ಅವ್ರಿಗೆ ಆಶ್ವಾಸನೆ ಕೊಡ್ಬೇಕಂತ ಹೇಳ್ತಾರೆ. ಮಾಡಿಸ್ಬೇಕು, ದೇವರ ಮುಖಾಂತರ ನಮ್ಮ ಮನ್ನಾಟವನ್ನು ಮಾಡಬೇಕಂತ ಎಲ್ಲಾ ಕಮಿಟಿ ಅವರ ಅಭಿಪ್ರಾಯ ಐತಿ. ಅದಕ್ಕೆ ತಮ್ಮ ಅಭಿಪ್ರಾಯಗಳನ್ನ ತಾವು ತಿಳಿಸಿದ್ರೆ ಅನುಕೂಲ ಆಗುತ್ತೆ.
ಅದಕ್ಕೆ ತೇರ್ ಮಾಡಿಸೋಣ ಅಂತ ಹೇಳಿ ತೇರ್ ಮಾಡಿಸೋದೇನೋ ಒಳ್ಳೆಯ ವಿಚಾರ. ಆದ್ರೆ ನನ್ನ ಅಭಿಪ್ರಾಯ ಏನಪ್ಪಾ ಅಂದ್ರ, ನಮ್ಮಲ್ಲಿ ತೇರ್ ನಡೆಸುವಷ್ಟು ವ್ಯವಸ್ಥಿತವಾದ ರಸ್ತೆಗಳಿಲ್ಲ.
ಒಂದಂತ ಸ್ವಯಂಕೃತ ಅಪರಾಧ ನಾವು ಮಾಡ್ತೇವೆ. 200 ಜನ ಈಗ ಹೆಚ್ಚಾಕತಿ ಇದ್ದಂತ ಎಲ್ಲಾ ಹಿರಿಯರಿದ್ದಾಗೂ ಇದು ನಡೀತು. ಯಾಕಂದ್ರೆ ನಮ್ಮ ಗೌಡ್ರ ಹೇಳಿದಂಗ ಮದ್ಯಪಾನದ ಇದಕ್ಕೆ ಹೋಯ್ತು, ಬೇಡ ಒಂದು ಉದ್ವೇಗ, ನಾನು ಆಡಿಸ್ಬೇಕು ನೀನು ಆಡಿಸ್ಬೇಕು ಅನ್ನೋ ವಿಚಾರದೊಳಗ ಆ ಬರದೊಳಗ ಬಹುಶಃ ನಮ್ಗೆ ಯಾರಿಗೂ ಆ ಮತಿಗೆ ಬರ್ಲಿಲ್ಲ. ಆ ತಾಯಿ ಪೆಟ್ ಹಸ್ತವನ್ನು ಕಬರಿಂದ ಅಭಯ ಹಸ್ತವನ್ನು ಕೊಟ್ಟಂತ ಹಸ್ತ ಮುರಿದೈತಿ. ಬರೀ ಪೆಟ್ ಅಂತ ಐತಿಲ್ಲ, ಬಹುಶಃ ಅವ್ರ ಅಂದ್ರೆ ನಾ ಹೇಳ್ಬಾರ್ದು, ಪೂರಾ ಹಸ್ತ ಮುರಿದ. ನಮ್ದೇನ್ರಿ ಕಾಡಸಿದ್ದೇಶ್ವರ ಒಂದ್ ಸ್ವಲ್ಪ ಪೆಟ್ಟಾಯ್ತು. ಸೊಸೈಟಿದಾಗ ಅದು ಗುರ್ತು ಕಂಡು ಬಂತ. ಅವಾಗ ಹೋಗಿ ಅಲ್ಲಿ ಕಾಮಾನ್ ಚೌಕ್ ಇಟ್ಟ ಆ ಹಸ್ತ ತಗೊಂಡ್ ಆಚಾರ್ಯಗಳು ಕರ್ಕೊಂಡು ಗೋಕಾಕ್ ಹೋದ್ರು. ಬಣ್ಣ ಹಾಕಿ ನಾವು ಗೋಕಾಕ್ ನಾವು, ಆದ್ರ ಆ ಟೈಮ್ ನಾವು ಗೋಕಾಕ್ ನಾವು ಬೇರೆ ಕಡೆ ಬಣ್ಣ ಕೇಳಿ ಬೇರೆದವ್ರು ಕರೆದು ಅವ್ ಒಂದ ಮಾತು ಹೇಳಿದ, ಅಣ್ಣಾರಿ ನಮ್ ಪೈಕಿ ಒಬ್ರು ಹೋಗಿರ್ರಿ, ಹೋಗಿ ಎಲ್ಲಾ ಬಣ್ಣ ಹಾಕಿ ಕಣ್ಣು ಕೊರಂತ ನಮ್ಮ ಅಣ್ಣ ಸತ್ತಾನ, ಅದ ಸ್ಪಾಟ್ ಮ್ಯಾಲ ಸತ್ತಾನ, ಕೈ ಮುಗಿತಾನೆ, ನಾವ್ ಯಾರು ಬರುದಿಲ್ಲ. ಸುಲ್ದಾಳ್ಕೆಲ್ಲ ಕರ್ಕೊಂಡು ಹೋದ್ರು, ಅಲ್ಲಿಯೂ ಬರುದಿಲ್ಲ. ಮುದೋಳಕ್ ಹೋದ್ರು, ಅಲ್ಲಿಯೂ ಆಗ್ಲಿಲ್ಲ. ಹೊಳ್ಳಿ ಬಾಗಲಕೋಟೆಗೆ ಒಬ್ಬ ಧೈರ್ಯ ಮಾಡಿದ್ರು. ಆ ಆಚಾರ್ಯಗಳ ಕರ್ಕೊಂಡು ಹೋಗಿದ್ದಾರೆ, ಮುದೋಳ ಆಚಾರ್ಯಗಳು ಕರ್ಕೊಂಡು ಹೋಗಿ ಈ ಕೈ ಹೆಂಗಾರ ಮಾಡ್ಪ ನಮ್ ಜಾತ್ರೆ ನಿಂತ ಕೈ ಮುಗಿತಾವ ಅಂತ ಹೇಳಿ ಕಾಲು ಹಿಡಿದು ಲೆಕ್ಕಕ್ಕೆ ನಮ್ಮ ಹಿರಿಯರು ಎಲ್ಲಾರು ಬಂದ್ರು. ಆ ದಿನ ಮುರಿದು ಹೋದಾರ, ಬಹುಶಃ ಯಾರಿಗೂ ಗೊತ್ತಿಲ್ಲ, ಎಲ್ಲಾರು ಹೋಗ್ಬಿಟ್ಟಾರ. ಬೆಳಿಗ್ಗೆ ರಾತ್ರಿ ಅದನ್ನ ಮುಗಿಸ್ಕೊಂಡು ಹೋಗಿ ಮರುದಿನಕ್ಕೆ ಒಂದು ವಸ್ತಿ ಹೋಗಿ ಕಾರ್ ತಗೊಂಡ್ ಹೋಗಿ ಅಲ್ಲಿ ಅದೊಂದು ನಮ್ಮ ಸೂಕ್ರದ ಪುಣ್ಯ. ಮರುದಿನಕ್ಕೆ ಮತ್ತೆ ಅಲ್ಲೇ ಒಂದು ಜಾಗದಾಗ ಹೋಮ ಮಾಡಿ ಹಂಗ ಒಂದ್ ಸ್ವಲ್ಪ.